ಆನಂದಪುರದ ಸ್ಥಳೀಯ ಮುಖಂಡರು ಯಡಳ್ಳಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನು ಸದಸ್ಯರನ್ನು ಅವರ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುತ್ತಾರೋ ಇಲ್ಲ ಈ ಊರ ಉದ್ಧಾರಕ್ಕಾಗಿ ಬಳಸಿಕೊಳ್ಳುತ್ತಾರೋ ಎಂಬುದು ನನಗೆ ತಿಳಿಯುತ್ತಿಲ್ಲ. ಪರಿಶಿಷ್ಟ ಜಾತಿಯ ಮಹಿಳೆಯಾದ ನನಗೆ ಕ್ರಿಯಾಯೋಜನೆ ಇದೆ ಅಂತ ಹೇಳಿ ಮೋಸದಿಂದ ನನ್ನನ್ನು ಯಡಳ್ಳಿಯ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಗಣಪತಿ ಇರುವಕ್ಕಿ ಹಾಗೂ ಸದಸ್ಯರಾದ ನಟರಾಜ್ ಗೇರ್ಬಿಸ್ರಿವರು ಕ್ರಿಯಾಯೋಜನೆ ಇದೆ, ಸಾಗರಕ್ಕೆ ಬನ್ನಿ ಅಂತ ಹೇಳಿ ಮೋಸದಿಂದ ನನ್ನನ್ನು ಕರೆದುಕೊಂಡು ಹೋಗಿ ರಾಜೀನಾಮೆ ಕೊಡಿಸಿದ್ದರು. ಇದಕ್ಕೆಲ್ಲ ಮೂಲ ಕಾರಣ ಮುಖಂಡರಾದ ರತ್ನಾಕರ ವನಗೋಡ್ ಎಂದು ಯಡಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರತ್ನಮ್ಮ ವಿರೋಧಿಸಿ ಮಾತನಾಡಿರುತ್ತಾರೆ.
ಇರ್ಬೋದು. ಯಾಕಂದರೆ ಒಬ್ಬ ಎಸ್ ಸಿ ಕ್ಯಾಟಗಿರಿಯವರಿಗೆ ಅಧ್ಯಕ್ಷಕ್ಕೆ ಕೊಟ್ಟಿದ್ದಕ್ಕೆ ಅವ್ರಿಗೆ ಬೇಜಾರಾಗಿದೆಯೋ ಏನೋ ನನಗೆ ಗೊತ್ತಿಲ್ಲ. ಇದಕ್ಕೆಲ್ಲ ಮೂಲ ಕಾರಣ ನಾನು ಹೇಳ್ತಿದ್ದೀನಿ ಆನಂದಪುರದಿಂದ ಮುಖಂಡರಾದ ರತ್ನಾಕರ್ ಅವರೇ ಅಂತ ನಾನು ಅನ್ಕೊಂತೀನಿ. ಯಾ ಅನ್ಕೊಂತೀನಿ ಅಲ್ಲ, ಅವರೇ ಹೇಳಿದ್ದು ನನಗೆ, ನೀವು ಅಧ್ಯಕ್ಷ ಸ್ಥಾನ ಕೊಡ್ತೀವಿ ಅಂತ ಹೇಳಿ ಎರಡು ಮೂರು ಬಾರಿ ನನಗೆ ಐದು ಜನ ಪಂಚಾಯತಿ ಮೆಂಬರ್ಗೂ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಮಾಡಿದವಾಗ ನಿಮಗೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಕೊಂಡು ಲಾಸ್ಟ್ ಮೂಮೆಂಟಲ್ಲಿ ಆಯಿತು, ಆ ದಿನವೂ ಸಮೇತ ನಿಮಗೆ ಇವತ್ತು ಅಧ್ಯಕ್ಷ ಸ್ಥಾನ, ನೀವು ಯಾವುದೇ ರೀತಿ ಬೇಜಾರು ಮಾಡಬೇಡ್ರಿ ಅಂತ ಹೇಳಿ ಮೂರು ಜನ ಸದಸ್ಯರು ಕೂತ್ ಕೂರಿಸ್ಕೊಂಡು ಕಳಿಸ್ದಾಗ ಪಂಚಾಯತಿ ಬಂದು ಒಳಗಡೆ ಎಂಟ್ರಿ ಆದಾಗ ಇಲ್ಲ ನೀವು ನ್ಯಾಮಿನೇಷನ್ ಹಾಕಬೇಡಿ, ಅಧ್ಯಕ್ಷರು ಇವಾಗ ಜ್ಯೋತಿ ಅಂತ ಹೇಳಿದ್ರು. ಆಯಿತು, ಅದಕ್ಕೂ ಆಯಿತು, ಲಾಸ್ಟ್ ಅವಕಾಶನಾದ್ರು ಕೊಡ್ತಾರೆ ಅಂತ ನಾವು ನೋಡಿದ್ವಿ. ಅವ್ರು ಒಂದು ವರ್ಷ ಅಂತ ಹೇಳಿದರು, ನನಗೆ ಒಂದು ವರ್ಷ ಅವಕಾಶ ಕೊಟ್ಟಿಲ್ಲ, ಕೊನೆ ಪಕ್ಷ ಆರು ತಿಂಗಳಾದ್ರು ಕೊಡಿ ಅಂತ ಹೇಳಿದಾಗ ನೋಡೋಣ ಅಂತ ಹೇಳಿದರು. ಆಮೇಲೆ ನಾನು ಅಧ್ಯಕ್ಷ ಕಿರಿಯ ಎಲ್ಲರ ಹತ್ರ ಹೋಗಿ ಕೇಳಿ ಸದಸ್ಯರ ಹತ್ರ ಎಲ್ಲ ಮನವೊಲಿಸಿ ಅಧ್ಯಕ್ಷ ತೊಗೊಂಡೆ. ಅಧ್ಯಕ್ಷ ತೊಗೊಂಡು ಒಂದೇ ತಿಂಗಳಿಗೆ ರಾಜೀನಾಮೆ ಕೊಡಬೇಕು ಅಂತ ಅಂದರು. ಒಂದೇ ತಿಂಗಳಿಗೆ ಹೆಂಗೆ ರಾಜೀನಾಮೆ ಕೊಡೋಕ್ಕಾಗತ್ತೆ, ಅದಾಗೋದಿಲ್ಲ ಅಂತ ಹೇಳಿದವಾಗ ಹೀಗೆ ಅದು ಇದು ಹೇಳಿ ಫೋನೆಲ್ಲ ಮಾಡಿ ಸದಸ್ಯರಿಂದ ಮಾಡಿಸೋದು ಬೇರೆಯವರಿಂದ ಮಾಡಿಸೋದು ಮಾಡಿದ್ರು. ಹಾಗೆ ಮಾಡಿಸ್ತಾ ಮಾಡಿಸ್ತಾ ಲಾಸ್ಟಿಗೆ ಮೂರು ತಿಂಗಳು ಆಯಿತು. ನಾನು ಅವ್ರ ಮನೆಗೆ ಹೋದೆ. ಹೌದು, ನೀವು ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ರಲ್ಲ, ರತ್ನಾಕರಣ್ಣವ್ರ ಮನೆಗೆ ಹೋದೆ. ಹೋದವಾಗ ನಾನೀಗ ಸ್ವಲ್ಪ ಬ್ಯುಸಿ ಇದ್ದೀನಿ, ಸಂಜೆ ಬರೋಕ್ಕೆ ಹೇಳ್ತೀನಿ, ಅವಾಗ ಬನ್ನಿ ಅಂದರು. ನಾನು ಆಮೇಲೆ ಏನಂದೆ, ಅಣ್ಣ ರಾಜೀನಾಮೆ ಕೊಡಬೇಕು ಅಂದರೆ ನನ್ನ ಸದಸ್ಯತ್ವಕ್ಕೆ ಅಧ್ಯಕ್ಷರಿಗೆ ಯಾರ್ಯಾರು ಬೆಂಬಲ ಕೊಟ್ಟಿದ್ದಾರೋ ನಮ್ಮ ಏಳು ಜನ ಮೆಂಬರ್ಸು ಅವ್ರನ್ನೆಲ್ಲ ಕೂರಿಸ್ಕೊಂಡು ಈ ಇಷ್ಟು ವರ್ಷ ಇಷ್ಟು ದಿನ ಸದಸ್ಯರು ಉಪಾಧ್ಯಕ್ಷರು ಮಾಡಿದ್ರಲ್ಲ, ಆ ಥರ ಯಾವ ಥರ ಮಾಡಿದ್ದೀರೋ ಅದೇ ಥರ ನನಗೂ ಅವ್ರನ್ನೆಲ್ಲ ಕೂರಿಸ್ಕೊಂಡೆ ಒಂದು ಮಾತುಕತೆ ಆಗಲಿ ಅಂತ ಅಂದೆ. ಅದಕ್ಕೆ ಇಲ್ಲ ಆಗೋದಿಲ್ಲ, ನೀವು ಹೋಗಿ ರಾಜೀನಾಮೆ ಕೊಟ್ಟು ಬರಲೇಬೇಕು ಅಂತ ಒತ್ತಾಯ ಮಾಡಿದ್ರು. ಅದಕ್ಕೆ ನಾನು ಇಲ್ಲ, ನಮ್ಮ ಸದಸ್ಯತ್ವಕ್ಕೆ ನಮಗೆ ಬೆಲೆ ಕೊಟ್ಟವ್ರಿಗೆ ನಾನು ಬೆಲೆ ಕೊಡಲೇಬೇಕು, ಅದಕ್ಕೆ ನನಗೆ ಅವ್ರು ಬೇಕೇ ಬೇಕು ಅಂದವಾಗ ಇವರು ನಮಗೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ. ರೆಸ್ಪಾನ್ಸ್ ಮಾಡ್ದಿಲ್ದವಾಗ ನಾನು ಎಲ್ಲ ಸದಸ್ಯರಿಗೂ ಫೋನ್ ಮಾಡಿದೆ. ನನ್ನನ್ನು ಎಲ್ಲರನ್ನೂ ಕೂರಿಸಿ ಮಾತಾಡಿಸಿ ನಾನು ಇನ್ಯಾರಿಗೆ ಕೊಡಬೇಕು ಅಥವಾ ನಾನು ರಾಜೀನಾಮೆ ಕೊಡೋಕ್ಕೆ ಏನು ಇದಾಗಬೇಕು ಎಲ್ಲ ಕೇಳ್ಕೊಂಡೆ. ಆವಾಗ ಕೆಲವು ಸದ ಕೆಲವು ಸದಸ್ಯರು ಅಂದರೆ ಶಿವಣ್ಣವರೇ ಹೇಳಿದ್ರು, ಏನಾಗಲ್ಲ ಈಗ ನೀವು ಮುಖಂಡರು ಹೇಳಿದ್ರ ಮೇಲೆ ನೀವು ರಾಜೀನಾಮೆ ಕೊಡೋಕ್ಕೆ ಏನು ಕೊಟ್ಟು ಬರ್ರಿ ಅಂತ ಅಂದರು. ಹಂಗಂದವಾಗ ಅಣ್ಣ ಎಲ್ಲರಿಗೂ ಕೂರಿಸಿ ಮಾತಾಡ್ಸಿದ್ದೀರಿ, ನನಗೆ ಯಾಕೆ ಈ ಥರ ಮಾಡ್ತಿದ್ದೀರಿ, ನಿರ್ಲಕ್ಷ್ಯ ಮಾಡ್ತೀವಿ ಅಂದಾಗ ಅವರು ಬೇರೆ ಥರನೇ ಮಾತಾಡಿದರು. ಆಮೇಲೆ ಹಾಗೆಲ್ಲ ಆದ್ರ ಮೇಲೆ ಮತ್ತೆ ನಾನು ರಾಜೀನಾಮೆ ಕೊಡೋಕ್ಕೆ ನನಗೆ ಎಲ್ಲರನ್ನೂ ಕೂರಿಸಿಲ್ಲ ಅಂತ ಬೇಜಾರಾಯಿತು, ಕೊಡೋಕ್ಕೆ ಇಷ್ಟ ಇರಲಿಲ್ಲ. ಆದರೂ ನಟರಾಜಣ್ಣ ಆಮೇಲೆ ಗಣಪತಣ್ಣ ಅವರು ನಮ್ಮನ್ನು ಕ್ರಿಯಾಯೋಜನೆ ಇದೆ ಆಫೀಸಿಗೆ ಹೋಗ್ಬರೋಣ ಅಂತ ಕರ್ಕೊಂಡು ಹೋಗಿ ಮೋಸದಿಂದಲೇ ರಾಜೀನಾಮೆ ಕೊಡಿಸಿದ ಥರ ಮಾಡಿದರು. ಅದು ಮಾಡಿದ ತಕ್ಷಣ ನನಗೆ ಬೇಜಾರಾಯಿತು. ಮತ್ತೆ ಬಂದು ಮತ್ತೆ ರತ್ನಾಕರಣ್ಣವರಿಗೆ ಹೇಳಿದೆ, ಹೀಗೆ ರಾಜೀನಾಮೆ ಹ್ಞೂ ಕೊಟ್ಟಿದ್ದು ಒಳ್ಳೇದಾಯಿತು ಅಂತ ಹೇಳಿದ್ರು. ಹೇಳಿದ ನಂತರದಲ್ಲಿ ಆಯಿತು, ಈಗ ನೆಕ್ಸ್ಟು ಯಾರಿಗೆ ಅಧ್ಯಕ್ಷ ಸ್ಥಾನ ಕೊಡ್ತೀರಿ, ಅದಕ್ಕಾದ್ರು ಕೂರಿಸ್ರಿ ಅಂತ ರತ್ನಾಕರಣ್ಣವ್ರ ಹತ್ರ ಹೇಳಿದಾಗ ಇಲ್ಲ ಕೂರ್ಸಲ್ಲ ಅಂದರು. ನಾನು ರಾಜೀನಾಮೆ ಕೊಟ್ಟಿದ್ದು ಹತ್ತು ಏಳು ಇಪ್ಪತ್ತೈದರಂದು ರಾಜೀನಾಮೆ ಕೊಟ್ಟು ಬಂದೆ. ಅಧಿಕಾರ ಅವಧಿ ನಾವು ಎ ಸಿ ಆಫೀಸಲ್ಲಿ ಕೇಳಿದಾಗ ಫೆಬ್ರವರಿ ನೀವು ಎಷ್ಟು ಮೀಟಿಂಗ್ ಮಾಡಿದ್ರಿ ಅಲ್ಲಿ ತನಕ ಇದೆ ಮೇಡಮರೇ ಅಂತ ಅಂದಿದ್ರು. ಫೆಬ್ರವರಿ ಹನ್ನೆರಡಕ್ಕೆ ನಾವು ಮೀಟಿಂಗ್ ಮಾಡಿದ್ವಿ ಹೋದ ಸರಿ ಸ್ಟಾರ್ಟಿಂಗಲ್ಲಿ. ಅದಕ್ಕೆ ಜನವರಿ ತನಕ ಇರಬಹುದು ಅಂತ ಅಂದ್ಕೊಂಡಿದ್ವಿ. ಅಂದರೆ ನೀತಿ ಸಮಿತಿ ಅದೆಲ್ಲ ಬಂದಿದೆ.
ಈ ಸದಸ್ಯರಿಗೆ ಏನು ಹೇಳಕ್ಕೆ ಬರ್ತೀರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸದಸ್ಯರಿಗೆ ಏನು ಹೇಳೋದು ಅಂದರೆ, ನೀವು ಬೇರೆ ಒಬ್ಬರು ಮುಖಂಡರಿಗೋಸ್ಕರ ಅಥವಾ ಬೇರೆ ಪಕ್ಷಪಾತ ಮಾಡೋದು ಬೇಡ. ಮೀಟಿಂಗ್ಗಳಿಗೆ ಅಟೆಂಡ್ ಆಗಿ, ಸಾಮಾನ್ಯ ಸಭೆಗಳಿಗೆ ಅಟೆಂಡ್ ಆಗಿ. ಈಗ ವಾರ್ಡ್ ಸಭೆ ಅವೆಲ್ಲ ಇದೆ, ಈ ತಿಂಗಳಲ್ಲಿ ಮಾಡಬೇಕಿತ್ತು, ಆದರೆ ಮಾಡಿಲ್ಲ. ಇದು ಸಾರ್ವಜನಿಕ ಹಿತದೃಷ್ಟಿಯಿಂದ ತಪ್ಪಾಗತ್ತೆ. ಅದಕ್ಕೆ ಸಾರ್ವಜನಿಕರಿಗಾದರೂ ಸ್ಪಂದಿಸ್ರಿ. ಸಾರ್ವಜನಿಕ ಉತ್ತರ ಕೊಡಬೇಕು ಅಂದರೆ ನಮಗೂ ಸ್ವಲ್ಪ ಅವಕಾಶ ಮಾಡಿಕೊಡ್ರಿ. ಸುಮ್ಮ ಸುಮ್ಮನೆ ನಮ್ಮ ಹೆಸರನ್ನ ಹಾಳು ಮಾಡಬೇಡಿ ಅಂತ ನಾನು ಹೇಳ್ತಾ ಇರೋದು.
ಸಹಕಾರ ಕೊಡದೇ ಇದ್ದರೆ ಏನು ಮಾಡ್ತಾ ಇದ್ದೀರಿ?
ಸಹಕಾರ ಕೊಡದೇ ಇದ್ದರೆ ಮುಂದೆ ಏನು ಮಾಡಬೇಕು ಅದನ್ನು ನಾನು ಪ್ರೊಸೆಸರ್ ಪ್ರಕಾರ ಹೋಗ್ತೀನಿ ಹೋಗ್ತೀನಿ. ನಾನು ಇವಾಗಲೂ ಹೇಳ್ತಿದ್ದೀನಲ್ಲ, ಮುಖಂಡರ ಮೇಲಾಗಲಿ ಸದಸ್ಯತ್ವದ ಮೇಲಾಗಲಿ ನನಗೆ ಯಾವುದೇ ರೀತಿ ಬೇಜಾರಿಲ್ಲ. ಅವರು ಒಳ್ಳೆ ರೀತಿಯಿಂದ ನಮ್ಮನ್ನು ಕೂರಿಸಿ ನಮಗೂ ಒಂದು ರೆಸ್ಪಾನ್ಸ್ ಮಾಡಿ. ಈಗ ಮೂರು ಜನ ಮೆಂಬರ್ಸು ಇವರಿಗೆ ಅವಾಗೆಲ್ಲ ಕೆಲವು ಉಪಾಧ್ಯಕ್ಷರು ಸದ್ಯ ಅಧ್ಯಕ್ಷರು ಮಾಡಿದವಾಗ ಯಾವುದೇ ಜಾತಿಗತಿ ಇರಲಿಲ್ಲ. ಅವಾಗ ಜಾತಿಯವರು ಯಾರೂ ಸಪೋರ್ಟ್ ಮಾಡಿಲ್ಲ ಕೆಲವು ಮೆಂಬರ್ಸಿಗೆ. ಅವಾಗೆಲ್ಲ ನಾವು ಬೇಕಾಗಿತ್ತು. ಇವಾಗ ಜಾತಿ ಸುದ್ದಿ ಹೇಳ್ಕೊಂಡು ನಮ್ಮ ಜಾತಿಯವರು ನಾವು ಮಾಡದೆ ಬಿಟ್ಟಿವಲ್ಲ, ನಮಗಿಲ್ಲಿ ಮರ್ಯಾದೆ ಹೋಗುತ್ತೆ ಹಾಗೆ ಹಿಂಗೆ ಅಂತ ಜಾತಿ ಸುದ್ದಿ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಅದಕ್ಕೆ
ಯಾರು ಯಾರು?
ಕೆಲಸ ಅಧ್ಯಕ್ಷ ಉಪಾಧ್ಯಕ್ಷ ಆದ ಸದಸ್ಯರುಗಳು ಅಧ್ಯಕ್ಷರುಗಳೇ. ಅದಕ್ಕೆ ಜಾತಿ ಅವಾಗ ಇಲ್ದಿದ್ದು ಇವಾಗ ಯಾಕೆ ಜಾತಿ ಬಂತು? ಹಂಗಾರೆ ಒಬ್ಬ ಎಸ್ ಸಿ ಮಹಿಳೆಗೆ ಏನೋ ಅವಕಾಶನೇ ಕೊಡಬಾರ್ದಾ? ಎಸ್ ಸಿ ಮಹಿಳೆಗಳು ಅಂದರೆ ಅವ್ರಿಗೆ ಅಷ್ಟು ಕುಂಠಿತನ, ಅವ್ರಿಗೇನೋ ಒಂದು ಅವಕಾಶ ಕೊಡಬಾರ್ದು ಅನ್ನಂಗಿದ್ರೆ ಹೇಳ್ಬೋದು ಅಲ್ಲ, ಇಲ್ಲ ನಾವು ನೀವು ಎಸ್ ಸಿಗೆ ಇದು ಹಾಗೆ ಹಿಂಗೆ ಅಂತೇಳಿ. ಸುಮ್ಮನೆ ಹಿಂಗೆ ಇಲ್ಲಿದ್ದು ಸಲ್ಲದ್ದು ಯಾಕೆ ಅಪಪ್ರಚಾರ ಮಾಡ್ಕೊತ ಓಡಾಡಬೇಕು? ನಾವೇನೇ ಒಂದು ಕೆಲಸ ಮಾಡಬೇಕು ಅಂದರೆ ಅವ್ರು ಯಾಕೆ ನಮಗೆ ಕುಮ್ಮಕ್ಕು ಕೊಡ್ತಿಲ್ಲ?
ತೀರ್ಮಾನ ಏನಿದೆ?
ಮುಂದಿನ ತೀರ್ಮಾನ ಅದೇ, ನಾನು ಇರಲ್ಲವರೆಗೂ ನನ್ನ ರ ಇದರಲ್ಲಿ ಮುಂದುವರಿಬೇಕು ಅಂತಲೇ ಇದ್ದೀನಿ. ಇಲ್ಲ ನಾವು ಆಯಿತು ನಿಮ್ಮದೇನೋ ಇದಿದೆ ಅಂದರೆ ನಾನು ಆರು ತಿಂಗಳು ಮಾಡಿ ನಂತರದಲ್ಲಿ ನಾನು ಇದು ಮಾಡ್ತೀನಿ ಅಷ್ಟೇ.
ಇನ್ನೆಲ್ಲ ಆರು ತಿಂಗಳಿದೆ.
ಅಲ್ಲ, ಇನ್ನು ಈಗ ನಾಲ್ಕು ತಿಂಗಳು ಆಯಿತು, ಇನ್ನೆರಡು ತಿಂಗಳಲ್ಲಿ ಆಮೇಲೆ ರಾಜೀನಾಮೆ ಕೊಡೋದು ಏನು ಮಾಡೋದು ನೋಡೋದು.
ಯಾವ ಉದ್ದೇಶಕ್ಕೆ ರಾಜೀನಾಮೆಯನ್ನು ವಾಪಸ್ ತೊಗೊಂಡ್ರಿ? ಮಾತು ನಿಮ್ಮ ಒಳ ಒಪ್ಪಂದ ಪ್ರಕಾರ ಈಗಾಗಲೇ ಗ್ರಾಮ ಪಂಚಾಯತಿಯಲ್ಲಿ ನಡೆದಿರುವಂಥ ರೀತಿಯಲ್ಲಿ ನೀವು ಸಹ ಮಾತು ತಪ್ಪಿದ್ದೀರಿ ಅನ್ನುವಂಥ ಮಾತುಗಳು ಬರ್ತಾ ಇದೆ.
ಹಾಂ, ಮಾತು ತಪ್ಪಿದ್ದೀವಿ ಅಂತ ಹೇಳಿದ್ರೆ ನಮಗೆ ಆರು ತಿಂಗಳು ಅಂತ ಹೇಳಿದರು.
ನಾವು ಫಸ್ಟು ಫಸ್ಟಿಂದ ಐದು ವರ್ಷದಿಂದ ಮುಖ ರತ್ನಾಕರಣ್ಣವ್ರ ಜೊತೆಗೆ ಇರೋರು ನಾವು ಏಳು ಜನ ಮೆಂಬರ್ಸು. ಅದರಲ್ಲಿ ಒಬ್ಬ ಪ್ರೇಮ ಮೆಂಬರ್ಸ್ ಇಲ್ಲ, ಇದ್ದರೆ ಆರು ಜನನು ಅವ್ರು ಹೇಳಿದ ರೀತಿಲೇ ಪಕ್ಷ ಬೇರೆ ಆದ್ರೂ ಅಥವಾ ಅವರು ವಿಂಗಡಣೆ ಮಾಡಿದ್ರು ನಾವು ಅವ್ರ ಜೊತೆಗೇ ಇದ್ದೀವಿ. ಆದರೆ ನಾನು ಕೇಳೋ ಕ್ವಶನ್ ಏನಂದರೆ, ನನಗೆ ಅಷ್ಟು ದಿವಸದಿಂದ ಬಂದು ಇದ್ರೂ ನನಗೆ ಬರೀ ಮೂರು ತಿಂಗಳು ಕೊಟ್ಟು ಅವ್ರಿಗೆ ಯಾಕೆ ಆರು ತಿಂಗಳು ಮೂರು ತಿಂಗಳು ಅಂತ ಹಿಂಗೆ ಮಾಡಿದ್ರಿ? ಮತ್ತು ನನಗೆ ಯಾಕೆ ಕರೆಸ್ತಾ ಇಲ್ಲ ಜನಗಳನ್ನು, ಯಾಕೆ ನನಗೆ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ ನಾನು ಕೇಳ್ತಿರೋದು ಬಿಟ್ಟರೆ ಮತ್ತು ಅವರಿಂದ ನಾವೇನು ಕೇ ಅಪೇಕ್ಷೆ ಪಡ್ತಾ ಇಲ್ಲ. ನಮಗೂ ಸ್ವಲ್ಪ ಸಾಮಾನ್ಯವಾಗಿ ಎಲ್ಲರಿಗೂ ಯಾವ ಥರ ಪ್ರೋತ್ಸಾಹ ಕೊಡ್ತಾರೋ ಅದೇ ಥರ ಮಾಡ್ಬೋದಲ್ಲ, ಅವರಿಗೂ ಒಂದು ಹೆಸರು ಉಳಿಯುತ್ತೆ, ನಮಗೂ ಒಂದು ಹೌದಪ್ಪ ಈ ಟೈಮಲ್ಲಿ ನಮಗೆ ಅವಕಾಶ ಕೊಟ್ಟಿದ್ರು ಅಂತ ನಮಗೂ ಹೇಳೋಕ್ಕೊಂದು ಅವಕಾಶ ಸಿಗುತ್ತಲ್ಲ ಅಂತ.
ಸಾಮಾನ್ಯ ಸಭೆಗೆ ಸದಸ್ಯರುಗಳು ಎಂಟ್ರಿ ಆಗದೇ ಇದ್ದರೆ ಪ್ರಗತಿಗಳು ಕುಂಠಿತ ಆಗುತ್ತೆ ಅಂತ ನೀವು ಹೇಳ್ತಿದ್ರಿ.
ಹ್ಞೂ ಹ್ಞೂ
ಮತ್ತು ಅಧಿಕಾರ ಹೇಗೆ ಚಲಾಯಿಸ್ಲಿಕ್ಕಾಗ್ತದೆ ನಿಮಗೆ?
ಅಧಿಕಾರ ಚಲಾಯಿಸಿ ಅವ್ರು ಅದನ್ನೇ ಹೇಳಿದರು, ಅಧಿಕಾರ ಹೆಂಗೆ ಚಲಾಯಿಸ್ತೀರಿ ಅಂದರೆ ಇವರು ಅಧಿಕಾರಕ್ಕೋಸ್ಕರ ಇಲ್ಲಿ ಬಂದು ಕೂರ್ತಾರೋ ಸಾರ್ವಜನಿಕರ ಹಿತದೃಷ್ಟಿಯಿಂದ ಬಂದು ಕೂರ್ತಿದ್ದಾರೋ? ಈಗ ಸಾರ್ವಜನಿಕ ಕೆಲಸ ಮಾಡಬೇಕು ಅಂದರೆ ಇಲ್ಲಿ ನೆಂಬ ಸಾಮಾನ್ಯ ಸಭೆ ಆಗ್ಬೇಕು ತಾನೆ, ಅದು ಸಾ ಸದಸ್ಯರಿಗೂ ಉಪಾಧ್ಯಕ್ಷರಿಗೂ ಎಲ್ಲರಿಗೂ ಅದು ತಲೆಯಲ್ಲಿರ್ಬೇಕು ತಾನೆ. ಯಾರೋ ಹೇಳ್ತಾರೆ ಅಂತ ಹೇಳಿ ಇವರು ಯಾಕೆ ಬರ್ತಾ ಇಲ್ಲ? ನಮ್ಮಿಂದ ಏನಾದರೂ ತಪ್ಪಿದೆಯಾ? ಹಿಂದೆ ಇದೆಲ್ಲ ಇದು ಸರಿ ಮಾಡ್ಕೊಂಡು ಹೋಗ್ರಿ ಅಂದರೆ ನಾವು ಸರಿ ಮಾಡ್ಕೊಂಡು ಹೋಗೋ ಇದರಲ್ಲಿ ಇದ್ದೀವಿ. ಎಲ್ಲ ಹನ್ನೆರಡು ಜನ ಮೆಂಬರ್ಸಿಗೂ ನಾವೇನು ದೊಡ್ಡವರಲ್ಲ, ಆದರೆ ಅವರು ನಮ್ಮ ಹತ್ರ ಕರೆಕ್ಟಾಗಿ ಮಾತಾಡ್ದಿದ್ದೀನಿ, ನಮ್ಮ ಹತ್ರ ಹೇಳ್ದಿದ್ದೀನಿ, ಬೇರೆ ಅಲ್ಲಿ ಇಲ್ಲಿ ಅಲ್ಲ ಸಲ್ಲದನ್ನು ನಮಗೆ ಅಪಪ್ರಚಾರ ಮಾಡೋದನ್ನು ಯಾಕೆ ಮಾಡಬೇಕು? ಈಗ ನಾವೇ ಆಗಲಿ, ನಾವೆಲ್ಲರ ಮನೆಗೂ ಹೋಗಿ ಕೇಳಿ ಕಾಡಿ ಮುಖಂಡರ ಮನೆಗೂ ಹೋಗಿ ಎಲ್ಲ ಕೇಳಿದ್ವಿ. ಆದರೆ ಸ ಅಧ್ಯಕ್ಷರು ಆಗ ಇದಿತ್ತಲ್ಲ ಒಬ್ಬರಿಗೆ, ಅವ್ರು ಬಂದು ಕೇಳ್ಬೋದಿತ್ತಲ್ಲ ನಮ್ಮ ಹತ್ರ.
ಯಾರು?
ಚೇತನ್ ಅವರೇ ಹ್ಞೂ ಅಧ್ಯಕ್ಷರು ಆಗಬೇಕಿತ್ತು.
ಹ್ಞೂ.
ನಾನು ಅಧ್ಯಕ್ಷರು ಆಗ್ಬೇಕಾದ್ರೆ ಚೇತನ್ ಅವರಿಗೆ ಎಷ್ಟು ಸರಿ ಫೋನ್ ಮಾಡೀನಿ, ಎಷ್ಟು ಸರಿ ಮನೆಗೆ ಹೋಗಿದ್ದೀನಿ. ಅವರು ನಾನು ಅಧ್ಯಕ್ಷ ಬಿಟ್ಕೊಟ್ಟ ತಕ್ಷಣ ಹೌದು ನೀವು ಅಧ್ಯಕ್ಷ ಬಿಟ್ಕೊಟ್ರಲ್ಲ ಒಳ್ಳೇದಾಯ್ತು, ನೆಕ್ಸ್ಟ್ ಏನು ಮಾಡೋಣ ಅಂತ ಕೇಳ್ಬೋದಿತ್ತಲ್ಲ. ಅದೇ ಇವತ್ತಿನವರೆಗೂ ಅವ್ರೇನಾದರೂ ಫೋನ್ ಮಾಡಿದಾರಾ ಅಥವಾ ಬೇರೆಯವರಿಂದ ಏನಾದ್ರು ಫೋನ್ ಮಾಡಿಸಿದಾರಾ? ಅದೇ ನನಗೆ ಬೇಜಾರು. ನನಗೆ ಅವ್ರಿಗೆ ಅಧ್ಯಕ್ಷ ಬಿಟ್ಕೊಡ್ಬಾರ್ದು ಅಥವಾ ಮುಖಂಡರ ಎದುರಿಗೆ ಮುಖ ಹಾಳು ಮಾಡ್ಕೋಬೇಕು ಅನ್ನೋ ಉದ್ದೇಶ ನನಗಿಲ್ಲ. ನಮ್ಮನ್ನು ಯಾಕೆ ಇಷ್ಟು ಕಡೆಗಣಿಸ್ತಾರೆ ಅನ್ನೋದೇ ಬೇಜಾರು. ಹತ್ತು ಏಳು ಇಪ್ಪತ್ತೈದರಂದು ರಾಜೀನಾಮೆ ಕೊಟ್ಟು ಬಂದೆ. ಆಮೇಲೆ ಮತ್ತೂ ಅವಕಾಶ ಕೇಳಿದೆ, ಇನ್ನೊಂದು ಸರಿ ಏನಾದ್ರು ಕೂರ್ಸಿ ಮಾತಾಡಿಸಿ ಇನ್ನೆಷ್ಟು ಯಾರನ್ನು ಅಧ್ಯಕ್ಷ ಮಾಡ್ತೀರಾ ಅಂತ ಹೇಳಿ ಕೇಳಿದವಾಗ, ಇಲ್ಲ ನಾ ಕೂರ್ಸೋದಿಲ್ಲ, ನೀವೇನು ಎಂ ಪಿ ಎಮ್ ಎಲ್ ಎಗಳ ಹಾಗೆ ಹಿಂಗೆ ಅಂತ ಬೇಜವಾಬ್ದಾರಿ ಉತ್ತರ ಕೊಟ್ಟರು. ಆವಾಗ ನಾನೇನು ಮಾಡಿದೆ, ನೋಡೋಣ ಅಂತ ಹೇಳಿ ಮೂರು ದಿನ ಮುಂಚೆ ಮತ್ತೆ ಹೋಗಿ ರಾಜೀನಾಮೆ ವಾಪಸ್ ತಂದೆ. ಇನ್ನು ಮೂರು ದಿನದೊಳಗೆ ಮತ್ತೆ ಕೂರಿಸಿ ಮಾತಾಡಿಸ್ತಾರೇನೋ ಅಂತ. ಅದಕ್ಕೂ ಅವರು ಯಾವುದೂ ರೆಸ್ಪಾನ್ಸ್ ಮಾಡಿಲ್ಲ. ಆಮೇಲೆ ನಾನು ಮತ್ತೆ ಫೋನ್ ಮಾಡಿದಾಗ, ಯಾಕಣ್ಣ ಈ ಥರ ನಮ್ಮ ಹತ್ರ ನೆಗ್ಲೆಕ್ಟ್ ಮಾಡ್ತಿದ್ದೀರಿ, ನಾವೊಬ್ಬಳು ಎಸ್ ಸಿ ಮಹಿಳೆ ಅಂತ ಹಿಂಗೆ ಮಾಡ್ತಿದ್ದೀರಾ ಏನು ಅಂತ ಕೇಳಿದವಾಗ, ನೀವು ಈಗ ರಾಜೀನಾಮೆ ವಾಪಸ್ ತೊಗೊಂಡಿದ್ದೀರಲ್ಲ, ಮೀಟಿಂಗ್ ಹೆಂಗೆ ಮಾಡ್ತೀರಿ ಅಂತ ಕೇಳಿದ್ರು. ಮೀಟಿಂಗ್ ಹೆಂಗೆ ಮಾಡ್ತೀರಿ ಅಂದರೆ, ನಾನು ಸಭೆ ಕರಿತೀನಿ, ಸದಸ್ಯರು ಬರ್ತಾರೆ ಮಾಡ್ತೀನಿ ಅಂತ. ಅದು ಹೆಂಗೆ ಬರ್ತಾರೆ ನಾನು ನೋಡ್ತೀನಿ, ನಿಮ್ಮ ಸಭೆ ನಡೆದಿಲ್ದಂಗೆ ಮಾಡ್ತೀನಿ ಅಂತ ಹೇಳಿ ಬೇಜವಾಬ್ದಾರಿ ಉತ್ತರ ಕೊಟ್ಟರು. ಇವ್ರ ಮುಖಂಡರುಗಳು ಸದಸ್ಯತ್ವವನ್ನು ಅಧ್ಯಕ್ಷರುಗಳನ್ನು ಅವ್ರ ಬಳಕೆಗಾಗಿ ಬಳಸ್ಕೊತಿದ್ದಾರೋ ಅಥವಾ ಊರು ಉದ್ಧಾರಕ್ಕೋಸ್ಕರ ಸಾರ್ವಜನಿಕರಿಗೋಸ್ಕರ ಬಳಸ್ಕೊತಿದ್ದಾರೋ ಅಥವಾ ನಮ್ಮ ಸದಸ್ಯರಿಗೂ ಯಾಕೋ ಗೊತ್ತಾಗ್ತಾ ಇಲ್ವಾ, ನಾವು ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡಬೇಕು, ಮುಖಂಡರು ಆದರೆ ಪಂ ಇದು ಅವ್ರದ್ದಾದ ವೈಯಕ್ತಿಕವಾಗಿ ಏನಾದರೂ ಮಾಡ್ಕೊಳ್ಳಿ, ನನಗೆ ಇಷ್ಟ ಇದಿಲ್ಲ. ಆದರೆ ಪಂಚಾಯತಿ ಕೆಲಸ ಕಾರ್ಯಗಳು ಎಲ್ಲ ಹಾಗೆ ಪೆಂಡಿಂಗ್ ಇದೆ. ಏನೇ ಒಂದು ಚೆಕ್ ಸೈನ್ ಮಾಡೋಕ್ಕಾದ್ರೂ ಚೆಕ್ ಸೈನ್ ಮಾಡಿದ್ರು ಯಾಕೆ ಚೆಕ್ ಸೈನ್ ಮಾಡಿದ್ರಿ, ಮೀಟಿಂಗಲ್ಲಿ ಪಾಸ್ ಆಗಿಲ್ಲ ಅಂತಾರೆ. ಚೆಕ್ ಮಾಡಿಲ್ಲ ಅಂದರೆ ಊರವ್ರು ಕೇಳ್ತಾರೆ, ಯಾಕ್ರಿ ನಮ್ಮ ಮೇಡಮರೇ ನಮಗೆ ಸೈನ್ ಮಾಡಿಲ್ಲ ಅಂತ. ಅದೇ ರೀತಿ ಅಪಪ್ರಚಾರಗಳು ಹೆಂಗಿದೆ ಅಂದರೆ ಅಧ್ಯಕ್ಷರು ಇದರಲ್ಲಿ ಯಾವುದೇ ರೀತಿ ಕೆಲಸಗಳಾಗ್ತಿಲ್ಲ ಅಂತ ನನ್ನನ್ನು ಸುಮ್ಮನೆ ದೂಷಣೆ ಮಾಡ್ತಿದ್ದಾರೆ. ಅದಕ್ಕೆ ಇದಕ್ಕೆಲ್ಲ ಒಂದು ಪರಿಹಾರ ಕೊಡಬೇಕು ಅಂತ ನಾನು ಪ್ರೆಸ್ ಮೀಟಿಂಗ್ ಮಾಡೋಣ ಅಂತಲೇ ಇವತ್ತು ಕರೆಸಿದ್ದು.
ಅಣ್ಣ, ಹಾಂ, ಇಲ್ಲ ಸರ್, ಈಗ ಎ ಸಿ ಆಫೀಸಿಗೆ ಹೋದ್ರು. ಎ ಸಿ ಆಫೀಸರ್ ಫೋನ್ ಮಾಡಿದ್ರು ಅಂತ. ಹಾಂ, ಇದು ಎನ್ ಎಚ್ ಇಂದು ಗಲಾಟೆ, ಅದು ಅದ್ರದ್ದು ರೆಕಾರ್ಡರ್ ಕಂಡಕ್ಟರು ತಗೊಂಡು ಹೋದ್ರು. ಹಾಂ ಹಾಂ, ಅದೇ ಈಗ ಒಂದು ಫೋನ್, ಅದು ಚೆಕ್ ಎಲ್ಲ ಆಗಿ ಸೈನ್ ಆಗಿದೆ. ಅದೇ ರಮೇಶ ಕೊಡ್ಲಿಕ್ಕೆ ಹಾಕೊಂಡು ಒಂಬತ್ತು ಸಾವಿರದ ಒಂಬೈನೂರು.
ನಿಮ್ಮ ಅಧಿಕಾರಾವಧಿಯಲ್ಲಿ ಮಾಡಿರೋ ಕೆಲಸ ಕಾರ್ಯಗಳು ಯಾವ್ದಾದ್ರು ನೆನಪಿದೆಯಾ? ಸ್ಟಾರ್ಟಿಂಗಿಂದ ಇಲ್ಲಿ ತನಕ ಇದೇ ಥರ ನಿಮ್ಮನ್ನು ವಿರೋಧ ಮಾಡಿದಾರೋ ಅಥವಾ ಯಾವ್ದಾದ್ರು ಕೆಲಸ ಕಾರ್ಯಗಳಿಗೆ ಸಹಕಾರ ಸಿಕ್ಕಿದೆಯಾ?
ಇಲ್ಲ, ಕೆಲಸ ಕಾರ್ಯಗಳಿಗೆ ಸಹಕರಿಸಿದ್ದಾರೆ, ಅದನ್ನೆಲ್ಲ ಹೇಳ್ತೀನಿ. ಸಹಕಾರ ಅವಕ್ಕೆಲ್ಲ ಸುಳ್ಳೇ ಹೇಳೋದಲ್ಲ. ನಾನು ಇಷ್ಟು ಹೇಳಿದ್ದು ಫ್ರಾಂಟೆ. ಇನ್ನು ಅದ್ರ ಬಗ್ಗೆ ಅವ್ರು ಬೇರೆ ಥರ ಸ್ಟೇಟ್ಮೆಂಟ್ ಕೊಟ್ಟರೆ ನಾನು ಅದಕ್ಕೆ ಮತ್ತೆ ಮುಂದುವರಿಬಿಡ್ತೀನಿ. ಯಾಕಂದರೆ ನಾನು ಇದೆಷ್ಟು ಏನು ಹೇಳಿದ್ದೀನೋ ಇದು ಸತ್ಯಾಂಶ. ನನಗೆ ಆಗಿರೋ ಅನ್ಯಾಯಗಳನ್ನು ನಾನು ಹೇಳ್ಕೊಂಡಿದ್ದೀನಿ. ನನಗೆ ಯಾರು ಹೇಳ್ಕೊಂಡೇ ಇದ್ದಾಗ, ನನಗೆ ಯಾರು ಸಪೋರ್ಟು ಇಲ್ಲ ಅಂದಾಗ, ನಾನು ನೀವು ಫಸ್ಟಿಗೆ ಬಂದಾಗ ನಾನು ಪೇಪರ್ ಹತ್ರ ಎದುರಲ್ಲಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಮುಜುಗರ ಆಗ್ತಿತ್ತು. ಈ ಧೈರ್ಯ ಬರೋಕ್ಕೆ ಕಾರಣ ನನಗಾಗಿರೋ ಅವಮಾನ.
ಎಸ್.